ದೆಹಲಿಯಲ್ಲಿ ನಿನ್ನೆ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿ ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ. ಇಂದು ಬೆಳಗ್ಗೆ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಭೇಟಿ ಮಾಡಿದ್ದಾರೆ. ಬೇರೆ ಬೇರೆ ಚರ್ಚೆ ನಡೀತಾ ಇದೆ. ಕುಮಾರಸ್ವಾಮಿ ಮತ್ತೆ ಡಿ ಕೆ ಯಾರು ಎಚ್ ಡಿ ಕುಮಾರಸ್ವಾಮಿ ಭೇಟಿ ಮಾಡೋದು, ಸತೀಶ್ ಜಾರಕಿಹೊಳಿ ಕುಮಾರಸ್ವಾಮಿ ಭೇಟಿ ಮಾಡೋದು.
ನೀನು ನಾನು ಕಾಂಗ್ರೆಸ್ ಪಾರ್ಟಿ ಸ್ಪೋಕ್ಸ್ಮನ್. ಅವರು ದಳದ್ದು ಮತ್ತು ನಮ್ಮ ಸತೀಶ್ ಜಾರಕಿಹೊಳಿ ಹತ್ರ ಅವ್ರ ಹತ್ರ ನೀವು ಚರ್ಚೆ ಮಾಡಿದ್ರೆ ಗೊತ್ತಾಗ್ತದೆ. ನಾನು I am not enough to comment on the meetings. ದೇಶದ ವಿಚಾರನೋ, ರಾಜ್ಯದ ವಿಚಾರನೋ, ವೈಯಕ್ತಿಕವಾದ ವಿಚಾರನೋ ನನಗೆ ಗೊತ್ತಿಲ್ಲ. ನೀವು ಅವ್ರನ್ನೇ ಕೇಳಿದ್ರೆ ಭಾಳ ಉತ್ತಮ.
Thank you.
Yatnal ಅವ್ರನ್ನ ಸರ್, ಯತ್ನಾಳ್ ಅವರನ್ನ ಆರು ವರ್ಷ ಉಚ್ಚಾಟನೆ ಮಾಡಿದ್ದಾರೆ.
Yatnal ಅವರು ಯತ್ನಾಳ್ ಅವರು ತುಂಬಾ ಮಾತಾಡ್ತಿದ್ರು. ಯತ್ನಾಳ್ ಅವ್ರನ್ನ ಉಚ್ಚಾಟನೆ
ಆಯ್ತು, ಆರು ವರ್ಷಗಳ ಕಾಲ ಉಚ್ಚಾಟನೆ.
ಆರು ವರ್ಷ ಸರ್.
ಪಕ್ಷದಿಂದ ಉಚ್ಚಾಟನೆ,
ಯತ್ನಾಳ್ ಅವ್ರನ್ನ ಆರು ವರ್ಷಗಳ ಕಾಲ ಪಕ್ಷದಿಂದ
ಸಿಕ್ಸ್ ಇಯರ್ಸ್ ಉಚ್ಚಾಟನೆ ಮಾಡೋದು.
ಇವ್ರ
ಆರು ವರ್ಷಗಳ ಕಾಲ
ಒಬ್ಬರನ್ನೇ ಉಚ್ಚಾಟನೆ ಮಾಡಿದ್ದಾರೆ ಸರ್.
ಹಾ
ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದಾರೆ.
ಒಬ್ಬರನ್ನ ಉಚ್ಚಾಟನೆ ಮಾಡಿದ್ದಾರೆ. ನಿನ್ನೆ ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಅವ್ರಿಗೂ ನೋಟಿಸ್ ಕೊಟ್ಟಿದ್ದಾರೆ.
ಇವತ್ತು ಯತ್ನಾಳ್ ಅವ್ರನ್ನ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ದಾರೆ.
ಇವತ್ತು ಯತ್ನಾಳ್ ಅವರು ಉಚ್ಚಾಟನೆ ಮಾಡಿದ್ದಾರೆ.
ಉಚ್ಚಾಟನೆ ಮಾಡಿದ್ದಾರೆ.
ಅಚ್ಚಾ, ಅವ್ರ ಪಾರ್ಟಿ ಇಂಟರ್ನಲ್ ಪಾರ್ಟಿ ನಮ್ಗೇನ್ ಸಂಬಂಧ? ಆ ಮುತ್ತು ರತ್ನಗಳನ್ನ ಮಡಿಕೊಂಡಾರ ಮಡಿಕೊಳ್ಳಿ, ಈಚೆಗಾರ ಬಿಸಾಕ್ಲಿ.
ಅಲ್ಲ, ಇದೇ ಮಾತು ನೀವು ಮೊದಲು ಅಧಿವೇಶನ ಹೇಳಿದ್ರಿ,
Sir
ಆ
ಮೊದಲು ಅಧಿವೇಶನ ಹೇಳಿದ್ರಿ ನೀವು ಇದೇ ಮಾತನ್ನ, ನಾನಾಗಿದ್ರೆ ಉಚ್ಚಾಟನೆ ಮಾಡ್ತೀನಿ ಅಂತ ಹೇಳ್ತೀರಿ.
sir Indian National Congress tweet ಮಾಡಿದೆ.
ಒಂದ್ ನಿಮಿಷ ಇರಮ್ಮ.
ಈಗ ಕೆಲವು ಶೋಭೆಗೆ ಓಲೆ ಹಾಕೋತಾರೆ, ಕೆಲವು ಶೋಭೆಗೆ ಮೂಗ್ಬಟ್ಟು ಹಾಕೋತಾರೆ, ಕೆಲವರು ಹಣೆಗೆ ಇಟ್ಕೋತಾರೆ. ಹಂಗೆ ಕೆಲವ್ರನ್ನೆಲ್ಲ ಇಟ್ಕೊಂಡಿದ್ರೆ ಭೂಷಣ.
ಸರ್, ಇವರು ಎಸ್ ಟಿ ಸೋಮಶೇಖರ್ ಮತ್ತು ಇವ್ರಿಗೂ ನೋಟಿಸ್ ಕೊಟ್ಟಿದ್ದಾರೆ ಸರ್ ಹೆಬ್ಬಾರ್ಗೆ.